AKASHVANI DHARWAD. ಹುಬ್ಬಳ್ಳಿ ಧಾರವಾಡ ಅವಳಿನಗರದ ಸಮರ್ಥನಂ ಸಂಸ್ಥೆಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದ ಬಾನುಲಿ ವರದಿ ಕೇಳುತ್ತೀರಿ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
ವಿಕಲಚೇತನರ, ಆರ್ಥಿಕವಾಗಿ ಹಿಂದುಳಿದವರ, ಅವಕಾಶ ವಂಚಿತರ ಸಬಲೀಕರಣ, ಶಿಕ್ಷಣ, ವಸತಿ, ಆಹಾರ, ವೃತ್ತಿಪರ ತರಬೇತಿ, ಉದ್ಯೋಗಾವಕಾಶ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ ಬೆಳೆಸುವ ನಿಟ್ಟಿನಲ್ಲಿ ಕಂಕಣಬದ್ಧವಾಗಿ ಕಾರ್ಯನಿರ್ವಹಿಸುತ್ತಿದೆ ಸಮರ್ಥನಂ ಅಂಗವಿಕಲ ಸಂಸ್ಥೆ, ಬೆಂಗಳೂರು. ದಿವ್ಯಚೇತನ ಮಹಾಂತೇಶ್ ಜಿಕೆ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಸಕ್ರಿಯವಾಗಿರುವ ಸಮರ್ಥನಂ ಸಂಸ್ಥೆಯ ಹುಬ್ಬಳ್ಳಿ ಧಾರವಾಡ ಅವಳಿನಗರ ಶಾಖೆಯ ನೂತನ ಕಟ್ಟಡ ಭೂಮಿ ಪೂಜೆ ಹಾಗೂ ಉದ್ಘಾಟನೆ ಸತ್ತೂರಿನ ವನಶ್ರೀನಗರದಲ್ಲಿ ಆಯೋಜಿತವಾಗಿತ್ತು. ಕಾರ್ಯಕ್ರಮದಲ್ಲಿ ಹಿರಿಯರು, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರೂ ಆದ ಚಂದ್ರಕಾಂತ್ ಬೆಲ್ಲದ್, ಸಮರ್ಥನಂ ಸಂಸ್ಥೆ ವ್ಯವಸ್ಥಾಪಕ ನಿರ್ದೇಶಕರಾದ ಡಾ ಮಹಾಂತೇಶ್ ಜಿಕೆ, ಆಕಾಶವಾಣಿ ಧಾರವಾಡದ ಕಾರ್ಯಕ್ರಮ ಮುಖ್ಯಸ್ಥರಾದ ಶರಣಬಸವ ಚೋಳೀನ್ ಅವರು ಹಾಗೂ ದಾನಿಗಳಾದ ಪ್ರಾಕ್ಸರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿರುವ ಸದಾನಂದ್ ಅವರು, ಧಾರವಾಡದ ತಹಸೀಲ್ದಾರರಾದ ದೊಡ್ಡಪ್ಪ ಹೂಗಾರ್, ಸ್ಥಳೀಯ ಮುಖಂಡರು ಮತ್ತಿತರ ಗಣ್ಯರು ಸಮಾರಂಭದಲ್ಲಿ ಭಾಗವಹಿಸಿದ್ದರು. ಸಮರ್ಥನಂ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಮೊದಲಿಗೆ ಪ್ರಾರ್ಥನಾ ಗೀತೆ.
ಸ್ವಾಗತ ಗೀತೆಯನ್ನು ಸಮರ್ಥನಂ ವಿದ್ಯಾರ್ಥಿಗಳು ಹಾಡಿದರು.
ಬನ್ನಿ ಬನ್ನಿ ಬಾಂಧವರೇ, ಗುರು ಹಿರಿಯರೇ, ಮಿತ್ರ ಕಲಾಭಿಮಾನಿಗಳೇ, ಬನ್ನಿ ಬನ್ನಿ ಬಾಂಧವರೇ, ಗುರು ಹಿರಿಯರೇ, ಮಿತ್ರ ಕಲಾಭಿಮಾನಿಗಳೇ, ಈ ದಿನ ಶುಭ ದಿನ, ಶುಭದ ಸಭೆಯ ಸ್ವಾಗತ. ಈ ದಿನ ಶುಭ ದಿನ, ಶುಭದ ಸಭೆಯ ಸ್ವಾಗತ. ಬನ್ನಿ ಸ್ವಾಗತ. ಈ ಸಭೆಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ನಿಮಗೆಲ್ಲ ಸ್ವಾಗತ. ಈ ಸಭೆಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ನಿಮಗೆಲ್ಲ ಸ್ವಾಗತ. ಸಮರ್ಥನಂ ಸಂಸ್ಥೆಯ ಮಕ್ಕಳು ಕೋರುವ ಸ್ವಾಗತ. ಸಮರ್ಥನಂ ಸಂಸ್ಥೆಯ ಮಕ್ಕಳು ಕೋರುವ ಸ್ವಾಗತ. ಬನ್ನಿ ಸ್ವಾಗತ, ನಿಮಗೆಲ್ಲ ಸುಸ್ವಾಗತ. ಅತಿ ರಮ್ಯ ಶುಭ ಕಾವ್ಯ, ಶುಭದ ಸಭೆಯ ಸ್ವಾಗತ.
ಸಮರ್ಥನಂ ಸಂಸ್ಥೆಯನ್ನು ಉದ್ದೇಶಿಸಿ ಸಂಸ್ಥೆ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಮಹಾಂತೇಶ್ ಜಿಕೆ ಅವರು.
ಇವತ್ತೆಲ್ಲರೂ ಬಂದಿದ್ದಾರೆ. ತುಂಬಾ ಖುಷಿಯಾಗಿ ಒಂದು ಮನೆ ಹಬ್ಬದ ಒಂದು ವಾತಾವರಣ. ಕೃಷ್ಣನ ನೇತೃತ್ವದಲ್ಲಿ ಸಮರ್ಥನಂ ಧಾರವಾಡ ತಂಡ ಬಹಳ ಒಂದು ಪ್ರೀತಿಯಿಂದ ಆಚರಿಸಿದ್ದೀರಿ. ಅಂಜನಪ್ಪ ಸರ್, ಚಂದ್ರು, ಕುಮಾರ್, ರಾಮರಾವ್ ಮತ್ತೆಲ್ಲ ಬೆಂಗಳೂರಿಂದ ಇನ್ನೂ ಅನೇಕರು ಬಂದಿದ್ದಾರೆ. ಸೊ ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ, ಸಮರ್ಥನಂ ಸಂಸ್ಥೆ 1997, 28 ವರ್ಷಕ್ಕಿಂತ ಹೆಚ್ಚು ಕಾಲದಿಂದ ಕೆಲಸ ಮಾಡ್ತಾ ಇದೆ. 1997 ಸಮರ್ಥನಂ ನಾವು ಸ್ಟಾರ್ಟ್ ಮಾಡಿದ್ವಿ, 28 years ago. I was 26. So ನಾವೆಲ್ಲ ಬೂಸೆ, ನಾನು, ಉದಯ್, ಚಂದ್ರು ಎಲ್ಲ ಒಂದೇ ಶಾಲೆ, ಗರಡಿ, ರಾಮರಾವ್, ನಾವೆಲ್ಲ ಒಟ್ಟಿಗೆ ರಮಣ ಮಹರ್ಷಿ ಅಂಧರ ಶಾಲೆ ಅಂತಿದೆ ಬೆಂಗಳೂರಲ್ಲಿ. ಅಲ್ಲಿ ಓದ್ಕೊಂಡು ಆಟ ಆಡ್ಕೊಂಡು ತುಂಟತನ ಮಾಡ್ಕೊಂಡು, ಈಗೆಲ್ಲ ನೀವು ಮಾಡ್ತಿರಲ್ಲ, ಮಕ್ಕಳು ತುಂಟರಿದ್ರೆ ಮಜಾ. ಸೊ ಆಟ ಆಡ್ಕೊಂಡು ಕ್ರಿಕೆಟ್ ಆಡ್ಕೊಂಡು ಏನೇನೋ ಕೆಲಸಗಳು ಮಾಡ್ಕೊಂಡು ಕಾಲೇಜ್ ಓದ್ಕೊಂಡಿದ್ವಿ. ನಾಗೇಶ್ ಇವತ್ತು ನಮ್ಮ ಜೊತೆ ಇಲ್ಲ, ನನ್ನ ಆತ್ಮೀಯ ಗೆಳೆಯ, ಅವನು ರಮಣ ಮಹರ್ಷಿ ಹುಡುಗನೇ. ಸೊ ನಮ್ಮಿಬ್ಬರಿಗೂ ಯಾವಾಗ ಏನ್ ಅನ್ನಿಸ್ತಂದ್ರೆ, ನಾನು ಕಾಲೇಜ್ಗೆ ಹೋಗಿದ್ದೆ, ಯೂನಿವರ್ಸಿಟಿಗೆ ಹೋಗಿದ್ದೆ, ಎಂಜಾಯ್ಡ್ my life. ನಮ್ಮೂರು ಯಾವುದು? ಬೈಲಹೊಂಗಲ್. ಇಲ್ಲೇ ಬೈಲಹೊಂಗಲ್ದಿಂದ 1981 ಜನವರಿ 2ನೇ ತಾರೀಕು ನಾನು ಬೆಂಗಳೂರಿಗೆ ತಲುಪಿದೆ. ಅದೇ ಹುಬ್ಳಿ ಮೂಲಕ ಕಾರಲ್ಲಿ ಹೋದೆ. ಅವತ್ತು 35 ರೂಪಾಯಿ ಬಸ್ ಚಾರ್ಜ್ ಇತ್ತು. ಯಾವುದೋ ಒಂದು ಕಾರ್ ನಿಂತಿತ್ತಲ್ಲಿ, ಕಾರ್ನೇ ಕರ್ಕೊಂಡು ಹೋದ್ರು. ಡ್ಯಾಡಿ ಇದ್ರ ಜೊತೆಗೆ ನಮ್ಮ ಕಾಕ ಅವರು ಧಾರವಾಡದಲ್ಲೇ ಓದಿದ್ದು, ತಂದೆ ತಾಯಿ ಚಿಕ್ಕಪ್ಪ ಮತ್ತೆ ಡ್ಯಾಡಿ ಇಬ್ರು. ನನಗೆ ನಾಗೇಶ್ಗೆ ಸಿಕ್ಕಂತ ಅವಕಾಶಗಳು, ನಮಗೆ ಆದಂತ ಕಷ್ಟಗಳು ಆಗದಿರಲಿ, ನಮಗೆ ಸಿಕ್ಕಂತ ಅವಕಾಶ ಇನ್ನೂ ಹೆಚ್ಚಿನ ಮಟ್ಟಿಗೆ ಸಿಗ್ಲಿ ಅಂತೇಳಿ ಸಮರ್ಥನಂ ಸಂಸ್ಥೆಯನ್ನು ನಾವು ಪ್ರಾರಂಭಿಸಿದ್ವಿ. ಕೆಲವೇ ಎರಡೇ ಮಕ್ಕಳಿಂದ ಆರಂಭ ಆದಂತ ಸಂಸ್ಥೆ ಇವತ್ತು ಬೃಹದಾಕಾರವಾಗಿ ಬೆಳೆದು ಒಂದೆರಡು ಮೂರು ಸ್ಟ್ಯಾಟಿಸ್ಟಿಕ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ I love numbers and numbers are very important. So ಯಾವಾಗಲೂ ಸ್ಟ್ಯಾಟಿಸ್ಟಿಕ್ಸ್ ಬಹಳ ಮುಖ್ಯ. ಈಗ ನಾನು ಮೊನ್ನೆ ನಮ್ಮ HR head ಹತ್ರ ಮಾತಾಡ್ತಿದ್ದೆ, ಮಲ್ಲಿಕಾರ್ಜುನ್ ನಾಡಗೌಡರು ಅಂತಿದ್ದಾರೆ ಬಾಗಲಕೋಟೆ. ಏನ್ರಿ ಮಲ್ಲಿ, ವರ್ಷ ಎಷ್ಟು ಜನ ಇದ್ದಾರೆ Samarthana, what is our total number? Sir, close to 800 members are working in Samarthana. ಅದು ಸರ್ಪ್ರೈಸ್, ನಾನು ಯಾವಾಗಲೂ ಒಂದು 700 ಅಂತ ಹೇಳ್ತಿದ್ದೆ ಅಲ್ಲಿ ಇಲ್ಲಿ ಫಂಕ್ಷನ್ ಅಲ್ಲಿ. ಸೊ ನಮಗೆ 800 ಆಗಿದೆ ಅಂತ ತೃಪ್ತಿ ಇಲ್ಲ, ಇನ್ನು ಜಾಸ್ತಿ ಜನ ಕೆಲಸ ಮಾಡಬೇಕು. ಆಮೇಲೆ ನಾನು ಚಂದ್ರಶೇಖರ್ ಕೇಳ್ತಿರ್ತೀನಿ, ಚಂದ್ರು ಲಾಸ್ಟ್ 34-40 ಮಂತ್ಸ್ ಅಲ್ಲಿ ಎಷ್ಟು ಜನ ಕೆಲಸ ಕೊಡ್ಸಿದ್ವಿ ನಾವು ಅಂತ ಕೇಳಿದಾಗ ಮೊನ್ನೆ ಹೇಳ್ದ, 40 ಮಂತ್ಸ್ ಅಲ್ಲಿ ಒಂದು 250ಕ್ಕೂ ಹೆಚ್ಚು ಉದ್ಯೋಗ ಮೇಳಗಳನ್ನು ಮಾಡಿ 25,000 ವಿಕಲಚೇತನರಿಗೆ ಸಮರ್ಥನಂ ಕೆಲಸ ಕೊಡಿಸೋದ್ರಲ್ಲಿ ಯಶಸ್ವಿಯಾಗಿದೆ. ಏನೇ ಇದು ಹೆಂಗ್ ಸಾಧ್ಯ ಅಂತ ಕೇಳಿದೆ. ಒಬ್ರು ಪ್ಲೇಸ್ಮೆಂಟ್ ಆಫೀಸರ್ ಇದ್ದಾರೆ, ವೀರಭದ್ರ ಪಾಟೀಲ್ ಅಂತ ಹೇಳಿ. ನಿಮ್ಗೆಲ್ರಿಗೂ ಆಶ್ಚರ್ಯ. Is a story by himself. He is the first heart transplant survivor of KLE hospital. And ಅವನಿಗೆ ಹುಡುಗಿ ಹೃದಯ ಹಾಕಿದ್ದಾರೆ. ಸೊ ಅವರ ಒಂದು ಲೀಡರ್ಶಿಪ್ ಅಲ್ಲಿ ಒಂದು ಅದ್ಭುತವಾದಂತಹ ಪ್ಲೇಸ್ಮೆಂಟ್ ಕಾರ್ಯಕ್ರಮ ನಡೀತಾ ಇದೆ. ಭಾರತದಲ್ಲಿ ಮುಖ್ಯ ನಗರಗಳಲ್ಲಿ ಎಲ್ಲ ಕಡೆನೂ ಸಮರ್ಥನಂ ಶಾಖೆ ಇದೆ. ಅದರಲ್ಲೂ ಬೆಂಗಳೂರು ಬಿಟ್ಟು ಫಸ್ಟ್ ಎಕ್ಸ್ಪ್ಯಾಂಡ್ ಆಗಿದ್ದು ಧಾರವಾಡ. ಅದು ಕ್ರೆಡಿಟ್ ಬೆಲ್ಲದ ಅಜ್ಜ ಅವ್ರಿಗೆ ಸೇರುತ್ತೆ. ಎಲ್ಲ ದಾನಿಗಳು ಸಮರ್ಥನಂ ಸಂಸ್ಥೆಗೆ ನೀವು ಸಹಕಾರ ಮಾಡ್ತಾ ಇದ್ದೀರಿ. ಸೊ ಇದನ್ನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಇಲ್ಲಿ ಸುತ್ತಮುತ್ತಲಿನ ವಿಕಲಚೇತನರಿಗೆ, ಧಾರವಾಡದಲ್ಲಿ ಅಷ್ಟೇ ಅಲ್ಲದೆ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಸವಾಲುಗಳಿವೆ. ಅವಕಾಶ ಸಿಕ್ಕಿದ್ರೆ ಅವರು ನಂತರ ಉದಯ ತರ ಆಗ್ಬೋದು. ಒಂದು ದೊಡ್ಡ ಕಟ್ಟಡ ಕಟ್ಟಬೇಕಂತ ಹೇಳಿ ನಾವೊಂದು ಪ್ಲಾನ್ ಎಲ್ಲ ಮಾಡಿ ಕೆಂಬಾವಿ ಆರ್ಕಿಟೆಕ್ಟ್ಸ್ ಹೈರ್ ಮಾಡಿದ್ವಿ. ಬಹಳ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಹಾಗೆ ಇದನ್ನ ಕಟ್ಟಡ ಕಟ್ಟಲಿಕ್ಕೆ ಬಹಳ ಬದ್ಧತೆ ಇರ್ತಕ್ಕಂತ, ಒಂದು ಕಾಳಜಿ ಇರ್ತಕ್ಕಂತ ಕಾಂಟ್ರಾಕ್ಟರ್ ನ ಐಡೆಂಟಿಫೈ ಮಾಡಿದ್ವಿ, ಪ್ರಮೋದ್ ಅರಳಿಕಟ್ಟಿ ಅವರು. ಆಮೇಲೆ ನಮ್ಮ ಕುಮಾರಸ್ವಾಮಿ ಸಮರ್ಥನಂ ಸಂಸ್ಥೆಯ ಫಂಡ್ ರೈಸಿಂಗ್ ಹೆಡ್ ಅಜರ, ಪ್ರತಿ ವರ್ಷ 100 ಕೋಟಿಗಿಂತ ಹೆಚ್ಚು ಸಮರ್ಥನಂ ಸಂಸ್ಥೆಗೆ ದುಡ್ಡು ತರುವಂತ ಒಂದು ನೇತೃತ್ವವನ್ನು ವಹಿಸಿರ್ತಕ್ಕಂಥ ಕುಮಾರಸ್ವಾಮಿ ಅವರು ನಿಮ್ಗೆಲ್ರಿಗೂ ಜನರಲ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಅಂತಿದೆ ಗೊತ್ತಾ? GIC. GIC has committed more than 60% of the funding requirement. ನಮ್ಗೆ ಒಂದು 18 ಕೋಟಿ ರೂಪಾಯಿ ಬೇಕು ಈ ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗಕ್ಕೆ. 60% ಹೆಚ್ಚು ಅವ್ರು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. Around 11.5 crores, right man? So ಇನ್ನು 2-3 ವರ್ಷಗಳಲ್ಲಿ ಕಂಪ್ಲೀಟ್ ಆಗಿ ಒಂದು 76,000 ಸ್ಕ್ವೇರ್ ಫೀಟ್ ನಿಮ್ಮೆಲ್ಲರಿಗೂ ವಿಕಲಚೇತನ ಸ್ನೇಹಮಯಿ ಕಟ್ಟಡ ಇಲ್ಲಿ ತಲೆ ಎತ್ತುತ್ತೆ. ನೂರಾರು ಸಾವಿರಾರು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಯಂಗ್ ಅಡಲ್ಟ್ಸ್, ಯುವಕರಿಗೆ ಒಂದು ಸೇವೆ ಮಾಡುವಂತ ಒಂದು ಶಕ್ತಿ ಸಮರ್ಥ ನಮಗೆ ತಾವೆಲ್ಲರೂ ಕೊಟ್ಟಿದ್ದೀರಿ. ಇನ್ನೂ ಹೆಚ್ಚಿನ ಮಟ್ಟಿಗೆ ನಾವು ಕೆಲಸ ಮಾಡುವಂತ ಒಂದು ಯೋಚನೆಯಲ್ಲಿದ್ದೀವಿ. By 2030 we want to touch 10 lakh ಜನರ ಒಂದು ತಲುಪುವಂತ ಒಂದು ಯೋಜನೆ ಹಾಕೊಂಡಿದ್ದೀವಿ. ಎಲ್ಲರ ಅಭಯ ಹಸ್ತ ಬೇಕು. Each one of you please extend your helping hand. We want to touch million lives and beyond, because every disabled person is capable. We have to remove the first three letters. Disability first three letters ತೆಗೆದ್ರೆ ಏನು ಉಳಿಯುತ್ತೆ? ಎಬಿಲಿಟಿ. ಸೊ ಎಬಿಲಿಟಿ ಇದ್ರೆ ಸೆಲೆಬ್ರೇಷನ್, ಸೆಲೆಬ್ರೇಷನ್ ಇದ್ರೆ ಗೌರವ. So impossible will lose its first two letters. Impossible ಅಲ್ಲಿ ಎರಡು ಅಕ್ಷರ ಹೋದ್ರೆ ಏನು ಉಳಿಯುತ್ತೆ? ಫಸ್ಟ್ ಎಲ್ಲ ಪಾಸಿಬಲ್. ಅದನ್ನು ಮಾಡುವಂತ ಒಂದು ಕೆಲಸ ಸಮರ್ಥನೆ ಮಾಡ್ತಾ ಇದೆ. Thank you so much.
ದಾನಿಗಳಾದ ಪ್ರಾಕ್ಸರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿರುವ ಸದಾನಂದ್ ಅವರು ಮಾತನಾಡಿದ್ದು ಹೀಗೆ.
ನನಗೆ ಈ ಮಹಂತೇಶ್ ಸರ್ ಒಂದು ಮೀಟ್ ಮಾಡಿದಾಗ, ಇಲ್ಲ ಸಮರ್ಥನ್ ಟ್ರಸ್ಟಿಗೆ ನಾವು ಬಂದಾಗೆಲ್ಲಾನು ನಾ ಯಾವಾಗ್ಲೂ ಹೇಳ್ತಿರ್ತೀನಿ, ನಾವು ಏನಾಗ್ತಾ ಇದೀವಿ ಅಂದ್ರೆ will get energise, motivate. ನಾವು ಏನಾದ್ರೂ ಒಂದು ಜೀವನ ಇನ್ನೂ ಸ್ವಲ್ಪ ಡಿಮೋಟಿವೇಟ್ ಇತ್ತಂದ್ರೆ ಇಲ್ಲಿ ಬಂದ್ವಿ ಅಂದ್ರೆ ನಾವು ಎನರ್ಜೈಸ್ ಆಗ್ತೀವಿ. ಅಷ್ಟೊಂದು ಎನರ್ಜಿ ಇದೆ ಇಲ್ಲಿ. ನಾವು ಯಾವ್ದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಎದಕ್ಕೆ ಹೋಗ್ತೀವಪ್ಪ ಅಂದ್ರೆ ಶಕ್ತಿ ಕೇಂದ್ರ, ಅಲ್ಲಿ ನಮ್ಗೆ ಒಂದು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತ ಒಂದು ಹೋಗ್ತೀವಿ, ಶಕ್ತಿ ಕೇಂದ್ರ ಅಂತ ಹೇಳ್ತೀವಿ. ನನ್ನ ಅನಿಸಿದ ಮಟ್ಟಿಗೆ ಶಕ್ತಿ ಕೇಂದ್ರ ಇಲ್ಲಿ ಸಮರ್ಥನಮಯ ಇರೋದು ನನಗೆ ಅನಿಸಿದ ಮಟ್ಟಿಗೆ. ಯಾಕಂದ್ರೆ ನಾವು ಎಲ್ಲೋ ಹೋಗಿ ಮೋಟಿವೇಶನ್ ತಗೋಬೇಕು, ನಮ್ಮ ಎನರ್ಜಿ ತಗೋಬೇಕು ಅಂತ ಹೇಳ್ಬಿಟ್ಟು ಹೋಗ್ಬೇಕಾಗಿಲ್ಲ. ಇಲ್ಲಿ ಇರೋ ಒಬ್ಬೊಬ್ಬರು ಏನು ಸ್ಟೂಡೆಂಟ್ಸ್ ಇರ್ತಾರೆ, ಆಮೇಲೆ ನಮ್ಮ ಉದಯ್ ಸರ್, ಮಹಂತೇಶ್ ಸರ್ ನೋಡ್ಬಿಟ್ರೆ ನಮ್ಗೆ ಗೊತ್ತಾಗತ್ತೆ ನಾವು ಜೀವನದಲ್ಲಿ ಇನ್ನೂ ಸಾಧಿಸ್ಬೇಕಾದ ತುಂಬಾ ಇದೆ ಇವ್ರನ್ನ ನೋಡಿದಾಗ. ಅಷ್ಟೊಂದು ನಮಗೆ ಅವ್ರು ಆಶಾ ಭಾವನೆ ಇಟ್ಕೊಂಡಿದಾರಲ್ಲ, ಎಷ್ಟೊಂದು ಈಗ 25,000 ಜನಕ್ಕೆ ಒಂದು ಅವರು ನೌಕರಿ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಯಾವುದೇ ಒಂದು ಸರ್ಕಾರದ ಕಡೆಯಿಂದ ಆಗದೆ ಇರೋ ಕೆಲಸನ ಇವರು ತಮ್ಮ ಒಂದು ಟ್ರಸ್ಟ್ ಇಂದ ಮಾಡ್ತಾ ಇದಾರಲ್ಲ, ಅದೊಂದು ನಮಗೆ ಹೆಮ್ಮೆಯ ವಿಚಾರ. ಫಸ್ಟ್ ಟೈಮ್ ಇವರು ನಾನಾಗೆ ಬಂದೆ ಒಬ್ಬನೇ ಸಿಂಗಲ್ ಆಗಿ ಒಬ್ಬರು, ಸರ್ ನಮ್ ಕಂಪನಿಯಿಂದ ನಾವು ಒಂದು ಅದು CSR activity ಮಾಡಬೇಕು ಅಂತ ಅಂದ್ಕೊಂಡಿದೀವಿ, ಏನಿದೆ ರಿಕ್ವೈರ್ಮೆಂಟ್? ಫಸ್ಟ್ ಅವ್ರು ಹೇಳಿದ್ದೆ ಒಂದು, ನಮ್ಮೆಲ್ಲಾ ಸ್ಟೂಡೆಂಟ್ಸ್ ಗಳಿಗೆ ನಾವು ಟ್ರೈನಿಂಗ್ ಕೊಡ್ತಾ ಇರ್ತೀವಿ, IAS, KAS, ಒಂದು ಯಾವ್ದಾದ್ರು ಒಂದು ಕಮ್ಯುನಿಕೇಶನ್ ಸ್ಕಿಲ್ಸ್. ಸೊ ಅದನ್ನ ಅವ್ರು ಆ ಸ್ಟೂಡೆಂಟ್ಸ್ ಟ್ರಾನ್ಸ್ಪೋರ್ಟೇಷನ್ ಗೆ ಅವರು ತುಂಬಾ ಸ್ಪೆಂಡ್ ಮಾಡ್ತಾ ಇದ್ರು. Day to day activity they are unable to make it. So ಅವ್ರು ಏನಂದ್ರು, ಒಂದು ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಒಂದು ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಸೊ ಇಮಿಡಿಯೇಟ್ಲಿ ನಾವು ಏನ್ ಮಾಡಿದ್ವಿ, ಇನಿಷಿಯೇಟಿವ್ ತಗೊಂಡ್ವಿ, ಒಂದು ಸ್ಕೂಲ್ ಬಸ್, ಅದು ಐಷರ್ ಬಸ್ ಅನ್ನ ಸ್ಪಾನ್ಸರ್ ಮಾಡಿದ್ವಿ. ಸೊ ಅದರಿಂದ ಸ್ಟಾರ್ಟ್ ಆಯ್ತು. ಸೊ ಅವ್ರದ್ದು ಹೇಗಿದೆ ಅಂದ್ರೆ ಡೆವಲಪ್ಮೆಂಟ್ ಯಾವುದೇ ಇವನ್ ನಾವು ಮನೆ ಕಟ್ಟಿಸ್ತಾ ಇದ್ರು ಇಷ್ಟು ಫಾಸ್ಟ್ ಆಗಿ ಮಾಡಕ್ಕಾಗಲ್ಲ. ಅಷ್ಟೊಂದು ಟೀಮ್ ಹೆಂಗಿದೆ ಅಂದ್ರೆ ಸೆಲ್ಫ್ ಮೋಟಿವೇಟೆಡ್ ಟೀಮ್. ಯಾರಾದ್ರೂ ಇವತ್ತೇನ್ ಮಾಡ್ತಾ ಇದೆ ಅಂತ ಕೇಳೋ ಅವಶ್ಯಕತೆ ಇಲ್ಲ. They are taking own decision. So further also ನಾವು ಇನ್ನೂ ಅಸೋಸಿಯೇಷನ್ ಇರ್ತೀವಿ, ಇದ್ರ ಸಮರ್ಥನ ಜೊತೆ ನಾವು ಇರ್ತೀವಿ. ಯಾವುದೇ ಒಂದು ಡೆವಲಪ್ಮೆಂಟ್ ಕೆಲಸ ತಗೊಳ್ಳಿ ಸರ್, ನಿಮ್ ಜೊತೆ ನಾವು ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆಕಾಶವಾಣಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಶರಣಬಸವ ಚೋಳೀನ್ ಅವರು ಸಮರ್ಥನಂ ಸಂಸ್ಥೆಯನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಹಿರಿಯರೇ, ಆತ್ಮೀಯರೇ, ಇದೊಂದು ಬಹಳ ಸಂಭ್ರಮದ ಒಂದು ಕ್ಷಣ. ಮಹಾಂತೇಶ್ವರ ಒಂದು ಜೀವನದೊಳಗೆ ಬಹಳ ಈ ಉತ್ತರ ಕರ್ನಾಟಕದ ಸಂಭ್ರಮವನ್ನು ಅವ್ರು ನೋಡ್ತಾ ಇದ್ದಾರೆ. ಅವ್ರ ಆಸೆ ಇತ್ತು. ಒಂದು ಸಿನಿಮಾ ಒಂದು ಮಾತು ಬರ್ತದೆ, ಇತ್ತೀಚೆಗೆ ಬಿಡುಗಡೆ ಆಗಿದ್ದು, there are 2% blinds in India but 98% can't see. ಅದು ಬಹಳ ಪಾಪ್ಯುಲರ್ ಡೈಲಾಗ್. ಸಮರ್ಥನಂ ಸಂಸ್ಥೆಯ ಅತ್ಯಂತ ಸಮರ್ಥ ವ್ಯಕ್ತಿ ಯಾರು ಅಂದ್ರೆ ಮಹಾಂತೇಶ್ GK. ನೋಡಿ, ಸಮರ್ಥನಂ ಸಂಸ್ಥೆ 1,000 ಕೋಟಿಯನ್ನು ಅವರು ಪಗಾರ ತಗೊಳ್ತಾ ಇದ್ದಾರೆ ಅಂತ ಹೇಳಿದ್ರು. ಆದ್ರೆ ಭಾರತಕ್ಕೆ ಎಷ್ಟು ರಿಸೋರ್ಸ್ ಕೊಡ್ತಾ ಇದ್ದಾರೆ ಅವರು. 1,000 ಕೋಟಿ ತಗೋತಾ ಇದ್ದಾರೆ ಅಂದ್ರೆ 1 ಲಕ್ಷ ಕೋಟಿ ಆದ್ರೂ ಭಾರತಕ್ಕೆ ಅವ್ರು ಕೊಡ್ತಾ ಇದ್ದಾರೆ. ಅದು ಬಹಳ ಮುಖ್ಯ. 1,000 ಕೋಟಿ ತಗೊಂಡ್ರೆ 1 ಲಕ್ಷ ಕೋಟಿ ಕೊಡ್ತಾ ಇದ್ದಾರೆ ಅಂದ್ರೆ ಒಂದು ಭಾರತಕ್ಕೆ ನೀಡುವಂತ ಕಾಣಿಕೆ ನೋಡಿ. ಸಮರ್ಥನಂ ಅಂದ್ರೆ ಏನ್ರಿ, ಅಲ್ಲಿ ಪಾಸಿಬಲ್ ಇದೆ, ಏಬಲ್ ಇದೆ ಅಂತ ಒಂದು ಅದ್ಭುತ. ನಾವು ಬೆಂಗಳೂರಲ್ಲಿ ಸಮರ್ಥನಂ ಸಂಸ್ಥೆಯನ್ನು ನೋಡಿದ್ದೀನಿ, SSR layout ಅಲ್ಲಿ. ಬಹಳ ಅತ್ಯದ್ಭುತವಾದ ಒಂದು ಚಮತ್ಕಾರನೇ ಬೆಂಗಳೂರಿನಲ್ಲಿ. ಒಂದು ಸ್ಕ್ವೇರ್ ಫೀಟ್ಗೆ 20,000 30,000 ಸ್ಕ್ವೇರ್ ಫೀಟ್ ಅಲ್ಲಿ ದುಡ್ಡು. ಅಂಥದ್ರಲ್ಲಿ ಅತ್ಯದ್ಭುತವಾದ ಬಿಲ್ಡಿಂಗ್ ಅನ್ನ ಕಟ್ಟಿದ್ದಾರೆ. ಮತ್ತೆ ಇಷ್ಟು ಸಮರ್ಥವಾಗಿ ನಡೆಸ್ತಾ ಇದ್ದಾರೆ. 5 ಫ್ಲೋರ್ ಬಿಲ್ಡಿಂಗ್ ಬಹಳ ವಂಡರ್ಫುಲ್, ಆಶ್ಚರ್ಯನೇ. ನಮಗೆ ಮಹಾಂತೇಶ್ ಅವರಿಗೆ ನರೇಂದ್ರ ಮೋದಿ ಅವರು ಕೂಡ ಆಕ್ಸೆಸಿಬಲ್ ಇದ್ದಾರೆ. ಅಂದ್ರೆ ಅಂತ ಒಂದು ಸಾಮರ್ಥ್ಯವನ್ನು ಅವರು ಪಡ್ಕೊಂಡಿದ್ದಾರೆ. ಕ್ರಿಕೆಟ್ ಅಲ್ಲಿ ಭಾರತವನ್ನೇ ಚಾಂಪಿಯನ್ ಆಗುವಂಗ ಮಾಡಿದ್ದಾರೆ. ಅಂದ್ರೆ ಒಂದು ಸ್ಪೋರ್ಟಿವ್ ನೇಚರ್ ನೋಡ್ರಿ ಹೇಗಿದೆ, ಒಂದು ಕ್ರೀಡಾ ಮನೋಭಾವ. ಇವತ್ತು ಸಮರ್ಥನಂ ಸಂಸ್ಥೆಯಲ್ಲಿ ಆ ಒಂದು ಕ್ರೀಡಾ ಮನೋಭಾವ ಅಂತ ಬಂದಿದ್ದಾರೆ. ಕ್ರೀಡಾ ಮನೋಭಾವ ಅಂದ್ರೆ ಏನ್ರಿ, ನಾನು ಗೆಲ್ಲು ನೀನು ಗೆಲ್ಲು, ವಿನ್ ವಿನ್ ಸಿಚುವೇಶನ್ ಕ್ರಿಯೇಟ್ ಮಾಡೋದು. ಈಗ ಗುರುಗಳು ಮತ್ತೆ ವಿದ್ಯಾರ್ಥಿಗಳ ಮಧ್ಯೆ ಏನಿದೆ ವಿನ್ ವಿನ್ ಸಿಚುವೇಶನ್. ನಾನು ಗುರುಗಳು ಕಲಿಸಷ್ಟು ಇನ್ನು ಪರ್ಫೆಕ್ಟ್ ಆಗ್ತಾರೆ, ವಿದ್ಯಾರ್ಥಿಗಳು ಗುರುಗಳಿಂದ ಕಲಿತು ಇನ್ನು ಪಾವನ ಆಗ್ತಾರೆ. ಅಂದ್ರೆ ಇಬ್ರು ಗೆಲ್ತಾರೆ. ಆ ಒಂದು ಸನ್ನಿವೇಶ ಸೃಷ್ಟಿಯಾಗಬೇಕಾಗಿದೆ ನೋಡ್ರಿ. ಇದು ಒಂದು ಇತಿಹಾಸವನ್ನ ಮಾಡಿದ್ದಾರೆ. ನಿಜವಾಗಿ ಆಕಾಶವಾಣಿ ಧಾರವಾಡ 75 ವರ್ಷಗಳನ್ನ ಆಚರಿಸಿದೆ. ಈಗ 90 ವರ್ಷದ ಆಕಾಶವಾಣಿ ನಡೀತಾ ಇದೆ. ಅಂದ್ರೆ ಸಾಂಸ್ಕೃತಿಕವಾಗಿ ಒಂದು ರಾಯಭಾರಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅಂತ ಸಂದರ್ಭದೊಳಗ ನಾವು ಮಹಾಂತೇಶ್ ಅವ್ರನ್ನ ಸುಮಾರು 4-5 ಸಾರಿ ನಾನು ಮಾತಾಡಿಸಿದ್ದೀನಿ. ನಾನು ಬಹಳ ಅದ್ಭುತವಾಗಿ ಅವರು ತಮ್ಮ ಒಂದು ವಿಷನ್ ಇರುವಂತವ್ರು ನೋಡಿ, ಸ್ಟಾಟಿಸ್ಟಿಕ್ಸ್ ಕೊಡ್ತಾರೋ ಅಂದ್ರೆ ಅವರು ತಮ್ಮ ಒಂದು ಸಂಖ್ಯಾಶಾಸ್ತ್ರವನ್ನು ಕೊಡ್ತಾರೆ, ಸಂಖ್ಯೆಯನ್ನು ಕೊಡ್ತಾರೋ ಅದರಲ್ಲೇನೆ ಅಂದ್ರೆ ಎಷ್ಟು ಜನ ಸಮರ್ಥನ ಜೊತೆಗೆ ಅಂದ್ರೆ ಒಂದು ಪ್ರಾಮಾಣಿಕ ಒಂದು ಬದ್ಧತೆ ಮತ್ತೆ ಜನರಿಗೋಸ್ಕರ ನಾವು ಸೇವೆ ಮಾಡ್ಬೇಕನ್ನೋ ಒಂದು ತುಡಿತ ಇದ್ರೆ ಇಡೀ ಸಮಾಜ ಒಂದಾಗಿ ನಿಲ್ತದೆ. ಮತ್ತೆ ಅವ್ರಿಗೆ ಇವತ್ತು ನೋಡ್ರಿ, ಇದು ಒಂದು ಅದ್ಭುತವಾದ ಒಂದು ವಾತಾವರಣವನ್ನ ನೋಡ್ತಾ ಇದ್ದೀವಿ ನಾವು. ಅದಕ್ಕೆ ನೋಡಿ, ಸಮರ್ಥನ ಸಂಸ್ಥೆಗೆ ಒಂದು ಬೆಳೀಲಿಕ್ಕೆ ಕಾರಣ ಅಂದ್ರೆ ಮಹಾಂತೇಶ್ ಅವರು ಬಹಳ ಎಲ್ಲರ ಜೊತೆಗೆ ಅವಿನಾಭಾವ ಸಂಬಂಧ, ಎಲ್ಲರ ಜೊತೆಗೆ ಕೂಡ ಒಂದು ಆತ್ಮೀಯತೆ, ಒಂದು ಪ್ರೀತಿಯನ್ನ, ಒಂದು ಆತ್ಮವಿಶ್ವಾಸವನ್ನ ಅವರು ತೋರಿಸಿ, ಅಂದ್ರೆ ಎಬಿಲಿಟಿಯನ್ನು ಪ್ರೂವ್ ಮಾಡಿದ್ದಾರೆ. ವಿಶೇಷವಾಗಿ ದಿವ್ಯಚೇತನರಿಗೆ ಬದುಕು ಬಹಳ ದುರ್ಭರ ಆಗಿದೆ. ಇಲ್ಲಿ ಉತ್ತರ ಕರ್ನಾಟಕದ ಸಾಕಷ್ಟು ಹಳ್ಳಿ ಗ್ರಾಮೀಣ ಪ್ರದೇಶದೊಳಗೆ ತಂದೆ ತಾಯಿ ಬಿಟ್ಟರೆ ಆ ಮಕ್ಕಳನ್ನು ನೋಡ್ಕೊಳ್ಳೋರಿಲ್ಲ, ಅಣ್ಣ ಸಹಿತ ಬೇಡ ಅಂತಿದ್ದಾರೆ. ಆ ತರ ಒಂದು ಅದ್ರ ಅಭದ್ರ ಭಾವನೆಯನ್ನ ಅವರು ಹೊಂದಿದ್ದಾರೆ. ಅಂತ ಒಂದು ಅವಕಾಶವನ್ನ ಯಾಕಂದ್ರೆ ಸಾಕಷ್ಟು ಲಕ್ಷಾಂತರ ಮಕ್ಕಳಿಗೆ ಮಹಾಂತೇಶ್ ಅವರು ನೀಡಿದ್ದಾರೆ. ಅದು ಒಂದು ಅಭೂತಪೂರ್ವ ಕಾಣಿಕೆ. ಈ ಉತ್ತರ ಕರ್ನಾಟಕದ ಭಾಗದ ಇಂತಹ ಮಕ್ಕಳಿಗೆ, ದಿವ್ಯ ಚೇತನರಿಗೆ ಈ ಒಂದು ಅವಕಾಶವನ್ನು ಕೊಟ್ಟಿರುವಂತಹ ಮಹಾಂತೇಶ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಮತ್ತೆ ಇದು ಬಹಳ ತುಂಬಾ ದೊಡ್ಡದಾಗಿ ಬೆಳೀಲಿ ಮತ್ತೆ ಇನ್ನೂ ಕೂಡ ಹೆಚ್ಚು ಹೆಚ್ಚು ಹೆಸರು ಮಾಡಲಿ, ಸಮರ್ಥನಂ ಸಂಸ್ಥೆ ಈ ದೇಶಾದ್ಯಂತ ತನ್ನ ಶಾಖೆಗಳನ್ನ ತೆರೀಲಿ ಅಂತ ಆಸೆ ಮಾಡ್ತಾ ಅತ್ಯದ್ಭುತವಾಗಿದೆ. ಅಭಿನಂದನೆಗಳು ಮತ್ತೊಮ್ಮೆ ಮಹಾಂತೇಶ್ ಅವರೇ. ಎಲ್ಲರಿಗೂ ಕೂಡ ನಮಸ್ಕಾರ.
ತಹಸೀಲ್ದಾರರಾದ ದೊಡ್ಡಪ್ಪ ಹೂಗಾರ್ ಅವರು.
ಇವತ್ತು ನಮಗೆ ಡಾಕ್ಟರ್ ಮಹಾಂತೇಶ್ ಅಣ್ಣವರ ಬಗ್ಗೆ ನಮಗೆ ಸುಮಾರು ದಿನದಿಂದ ನಮಗೆ ಪರಿಚಯ. ಅವರ ಬ್ರದರ್ ಆದಂತ ವೀರೇಶ, ನಾವೆಲ್ಲ ಬ್ಯಾಚ್ಮೇಟ್ಸ್. ಸೊ ಅವಾಗಿಂದ ಅವರ ಈ ಒಂದು ಸಮರ್ಥಮನ್ ಸಂಸ್ಥೆ ಬಗ್ಗೆ ನಾವು ಕೇಳ್ಕೊಂಡು ಬಂದಿದ್ದೀವಿ. ಈಗ ಅವ್ರ ಬಾಯಿಂದಲೇ ಕೇಳಿ ನನಗೆ ಬಹಳ ಖುಷಿ ಆಯ್ತು. ಸುಮಾರು ಬಾರಿ ನಾವು ಎಲ್ಲ ಇದೆ ನಮಗೆ, ಕಣ್ಣಿದೆ, ಕಾಯಿದೆ, ಪರ್ಫೆಕ್ಟ್ ಇದೀವಿ, ಆದ್ರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ನಮಗೆ ಬೇಜಾರಾಗಿ ಕೆಲಸ ಮಾಡುವಲ್ಲಿ ನಮ್ಮ ನ್ಯೂನತೆಗಳು ಕಂಡು ಬರ್ತವೆ. ಆದರೆ ವಿಶೇಷ ಚೇತನ ಮಕ್ಕಳಿಗೆ ಪ್ರತಿದಿನ ಇನ್ಕ್ಲೂಡಿಂಗ್ ಬೇಸಿಕ್ ನೀಡ್ಸ್ ಹಿಡ್ಕೊಂಡು ಅಷ್ಟು ಕಷ್ಟ ಇದ್ರೂ ಕೂಡ ಎಷ್ಟೊಂದು ಸಾಧನೆ ಮಾಡಬೇಕು, ಆ ಒಂದು ವಿಶೇಷತೆ ಅವರಲ್ಲಿ ಇದೆ. ಹಾಗೂ ಆ ಏನು ಅಮಂಗ್ ಆಲ್ ಡಿಫಿಕಲ್ಟೀಸ್ ಯಾವ ತರ ನಾವು ಮೇಲೆ ಬರ್ಬೇಕು ಅನ್ನೋದನ್ನ ನಮ್ಮ ದೇಶಕ್ಕೆಲ್ಲ, ನಮ್ಮ ಇಡೀ ಪ್ರಪಂಚಕ್ಕೆ ಮಹಾಂತೇಶ್ ಅಣ್ಣವರು ತೋರಿಸಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಯಾವತ್ತೂ ಸರ್ಕಾರದಲ್ಲಿ ಕೂಡ ವಿಶೇಷ ಚೇತನ ಮಕ್ಕಳಿಗಾಯ್ತು, ವಿಶೇಷ ಚೇತನಿಗಾಯ್ತು ಸಾಕಷ್ಟು ಸೌಲಭ್ಯಗಳಿದ್ದಾವೆ. ಅದಕ್ಕಾಗಿ ಒಂದು ಡಿಸೇಬಲ್ಡ್ ಡಿಪಾರ್ಟ್ಮೆಂಟ್ ಕೂಡ ಇದೆ. ನಾನು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಾದ್ರೆ, ನಮ್ಮಲ್ಲಿ ಏನು ವಿಶೇಷ ಚೇತನ ಮಕ್ಕಳು ಬರ್ತಾರೆ. ಇತ್ತೀಚೆಗೆ ನಾನು ತಹಸೀಲ್ದಾರ್ ಆಗಿ ಇದು 5ನೇ ತಾಲೂಕು ನಾನು ಕೆಲಸ ಮಾಡ್ತಾ ಇರೋದು. ನಮ್ಮಲ್ಲಿ RTC ಕೊಡೋದ್ರಲ್ಲಿ ಎರಡು ಕಾಲಿಲ್ಲ ಅವರಿಗೆ ಇದ್ದಾರೆ. ನಾನು ಮೊದಲು ನೋಡಿದಲ್ಲಿ ಈಗ ನೋಡಿದಲ್ಲಿ she can work 5 times faster than others, 5 ಬಾರಿ ಜಾಸ್ತಿ ಕೆಲಸ ಮಾಡ್ತಾರೆ. ಸೊ ನಮ್ಮ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಬರುವಂತ ಸಾರ್ವಜನಿಕರಲ್ಲಿ ಸುಮಾರು ಒಂದು 70% ಜನ ನಮಗೆ ಪಹಣಿ ತಿದ್ದುಪಡಿ ಆಯ್ತು, RTC ತಗೊಳ್ಳಕ್ಕಾಯ್ತು, ಕಾಸ್ಟ್ ಇನ್ಕಮ್ ಆ ಕೆಲಸಕ್ಕೆ ಬರ್ತಾರೆ. ಆಲ್ಮೋಸ್ಟ್ she handles around 200ರಿಂದ 300 ಜನರಿಗೆ ನಮ್ಮ ತಾಲೂಕಿನಿಂದ ಕೆಲಸ ಮಾಡಿಕೊಡುವಂತ ಒಬ್ಬರು ವಿಕಲಚೇತನ ವ್ಯಕ್ತಿ ನಮ್ಮಲ್ಲಿ ಕೂಡ ಇದ್ದಾರೆ. I really appreciate her. ಇವತ್ತು ಸಮರ್ಥನದಂತಹ ಸಂಸ್ಥೆಗಳು, ಈಗ ನಾವು ಚಿಕ್ಕವರಿರುವಾಗ ಹಾಗೂ ಬೇರೆ ಬೇರೆ ತಾಲೂಕಲ್ಲಿ ಕೆಲಸ ಮಾಡುವಾಗ ಸಾಕಷ್ಟು ಸಾರ್ವಜನಿಕರು ಯಾವ ಒಂದು ಮಗು ಸ್ವಲ್ಪ ವಿಕಲಚೇತನ ಆಗಿದೆ, ಅದಕ್ಕೆ ಡಿಸೇಬಲ್ಡ್ ಆಗಿದೆ, ಡಿಫಾಲ್ಟ್ ಆಗಿ ಹುಟ್ಟುವಾಗಲೇ ಕಂಜೆನಿಟಲ್ ಡಿಸೇಬಿಲಿಟಿ ಇದೆ, ಅವರೆಲ್ಲ ಬಂದು ಬಂದು ನಮ್ಗೆ ಕೇಳ್ತಾ ಇರ್ತಾರೆ, ಸರ್ ಏನ್ ಮಾಡ್ಬೇಕು, ಯಾವ ತರ ಹೆಲ್ಪ್ ಮಾಡ್ಬೋದು ಅಂತ. ಸೊ ನಾರ್ತ್ ಕರ್ನಾಟಕದಲ್ಲಿ ಅಷ್ಟೊಂದು ನಮಗೆ ಆಪ್ಷನ್ ಇರಲಿಲ್ಲ. ಈಗ ಮಹಾಂತೇಶ್ ಅಣ್ಣ ಅವರು ನಮ್ಮವರೇ ಇರೋದ್ರಿಂದ ನಾವು ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದಲ್ಲಿ ಮುಖ್ಯವಾಗಿ ಪ್ರಪಂಚದಲ್ಲೇ ಎಲ್ಲಾ ಕಡೆ ಬ್ರಾಂಚಸ್ ಆಗಲಿ, ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆಗೂ ಕೂಡ ಒಂದೊಂದು ಸಮರ್ಥನಂ ಸಂಸ್ಥೆ ಬರಲಿ. ಹಾಗೂ ಇಲ್ಲಿ ಇರುವಂತ ಎಲ್ಲಾ ಮಕ್ಕಳು ಅವರು ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಹಂಗೆ ಮಾಂತೇಶ್ ಅಣ್ಣ ಹೋಗಿದ್ದಾರೆ, ಆ ಒಂದು ಮೋಟಿವೇಶನ್ ಮೇಲೆ ಮ್ಯೂಸಿಕಲ್ ಆಗಿರಬಹುದು, ಕ್ರಿಕೆಟ್ ಅಲ್ಲಿ ಆಗಿರಬಹುದು, ಬೇರೆ ಬೇರೆ ಎಲ್ಲದರಲ್ಲಿ ಕೂಡ ನಮ್ಮ ಸಮರ್ಥನ ಮಕ್ಕಳು ಪಾರ್ಟಿಸಿಪೇಟ್ ಆಗುವ ಹಾಗೆ ಆಗ್ಲಿ ಅಂತ ಆಶಯಿಸ್ತಾ, ನನಗೆ ಕೂಡ ಇವತ್ತು ಇಲ್ಲೊಂದು ಕಾರ್ಯಕ್ರಮಕ್ಕೆ ಕರೆದು ಖುಷಿ ಆಯಿತು ಅಂತ ತಿಳಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಚಂದ್ರಕಾಂತ್ ಬೆಲ್ಲದ್ ಅವರು.
ಈ ಕಾರ್ಯಕ್ರಮದ ಮುಖ್ಯ ರೂವಾರಿಯವರು ಮಹಾಂತೇಶ್ ಅವರು, ಅವರ ಜೊತೆಗಿರುವಂತಹ ಎಲ್ಲ ಸ್ನೇಹಿತರು, ಸಿಬ್ಬಂದಿಗಳು ಇಂಥ ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಟಿ ಇಡೀ ಭಾರತಕ್ಕಿಷ್ಟೇ ಅಲ್ಲ ಪ್ರಪಂಚಕ್ಕೆ ಮಾದರಿಯಾದಂತಹ ಒಂದು ಈ ವಿಕಲಚೇತನ ಮಕ್ಕಳ ಸಲುವಾಗಿ ಮಾಡಿದಂತ ಕಾರ್ಯ ಎಲ್ಲರೂ ನಾವು ಸ್ಮರಿಸಬೇಕಾಗಿತ್ತು. ಮತ್ತು ಮಹಾಂತೇಶ್ ಅವರಿಗೆ, ಅವರ ಜೊತೆಗೆ ಸಹಕಾರ ನೀಡುವಂತ ಎಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ, ನಾಡಿನ ಎಲ್ಲ ಜನರ ಪರವಾಗಿ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಈ ಸಂಸ್ಥೆ ನನ್ನ ದೃಷ್ಟಿಯಲ್ಲಿ ಕೇವಲ ಬೆಂಗಳೂರು, ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಪ್ರಪಂಚಕ್ಕೆ ಮಾದರಿಯಾದಂತಹ ಕಾರ್ಯವನ್ನ ಮಹಾಂತೇಶ್ ಅವರು ವಿಕಲಚೇತನ ಮಕ್ಕಳಿಗಾಗಿ ಮಾಡಿದ್ದಾರೆ. ಇವರ ಜೊತೆಗೆ ಕೆಲಸ ಮಾಡುವಂತ ಎಲ್ಲ ಆತ್ಮೀಯ ಬಂಧುಗಳಿಗೆ ಸಹಿತ ಈ ನಾಡಿನ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ವಂದನೆಗಳು.
ಅತ್ಯಂತ ಯಶಸ್ವಿಯಾಗಿ ನಡೆದ ಕಾರ್ಯಕ್ರಮದಲ್ಲಿ ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳಿಗೆ, ದಿವ್ಯಾಂಗರಿಗೆ, ಅವಕಾಶ ವಂಚಿತರಿಗೆ ಒಂದು ಉತ್ತಮ ಅವಕಾಶ ನೀಡುವ ನಿಟ್ಟಿನಲ್ಲಿ ಸಮರ್ಥನಂ ಧಾರವಾಡ ಶಾಖೆಯ ವಿಶಿಷ್ಟ ಸಮಾರಂಭ ಮುಕ್ತಾಯವಾಯಿತು.
ಇದುವರೆಗೂ ಹುಬ್ಬಳ್ಳಿ ಧಾರವಾಡ ಅವಳಿನಗರದ ಸಮರ್ಥನಂ ಸಂಸ್ಥೆಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದ ಬಾನುಲಿ ವರದಿ ಕೇಳಿದಿರಿ.
ನಿರೂಪಣೆ ಶೈಲಜಾ ರಾಜ್ಕುಮಾರ್.
ನಿರ್ಮಾಣ ನವೀನ್ ಮಹಾಲೆ.